ಹೆಲೋ ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ವಿಡಿಯೋ ಮಾಡೋದಕ್ಕೆ ಆಗ್ತಾ ಇಲ್ಲ. ಹಂಗೆ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಏನು ಸ್ಪೆಷಲ್ ಅಂದರೆ, ನಾವಿವತ್ತು ಟ್ರಿಪ್ ಹೊರಟಿದ್ದೀವಿ. 3 ಡೇಸ್ ಪ್ಲ್ಯಾನ್ ಮಾಡಿದ್ದೀವಿ ಗೋವಾ ಟ್ರಿಪ್ ಹೋಗೋದಕ್ಕೆ. ಟ್ರೈನು ರಾಣೆಬೆನ್ನೂರಿಂದ ಟ್ರೈನ್ ಬುಕ್ ಆಗಿದೆ. ಸಂಜೆ ಹೋಗಬೇಕು. ಸಂಜೆ 7:30, 7:45ಗೆ ಟ್ರೈನ್ ಇದೆ. ಇಲ್ಲಿಂದ ನಾವು ಒಂದು 4:30, 5 ಗಂಟೆಗೆ ಇಲ್ಲಿಂದ ಬಿಡಬೇಕು. ಬ್ಯಾಗ್ ಪ್ಯಾಕ್ ಎಲ್ಲ ಮಾಡ್ಕೊಂಡಿದ್ದೀನಿ, ಎಲ್ಲ ರೆಡಿಯಾಗಿದೆ. ಇನ್ನು ನಾನು ರೆಡಿ ಆಗಬೇಕು, ರೆಡಿ ಆಗಿಲ್ಲ. ನನ್ನ ಹಸ್ಬೆಂಡ್ ಹೊರಗೆ ಹೋಗಿದ್ದಾರೆ, ಇವಾಗ ಬರ್ತಾರೆ. ಅವ್ರು ಬರೋಷ್ಟರಲ್ಲಿ ನಾನು ರೆಡಿ ಆಗ್ತೀನಿ. ಹಾಗೆ ಮನೇನ ಬಿಡ್ತೀವಿ. ತುಂಬ ಖುಷಿ ಇದೆ, ತುಂಬ ಎಕ್ಸೈಟ್ಮೆಂಟ್ ಇದೆ ನನಗೆ. ಫಸ್ಟ್ ಟೈಮ್ ನಾನು ಗೋವಾ ಹೋಗ್ತಾ ಇರೋದು. ಅಲ್ಲಿ ಗೋವಾದಲ್ಲಿ ಹೇಗೆಲ್ಲ ಎಂಜಾಯ್ ಮಾಡ್ತೀನಿ, ಏನೆಲ್ಲ ಮಾಡ್ತೀನಿ ಅಂತ ಹೇಳಿ ನಿಮ್ಮೊಟ್ಟಿಗೂ ನಾನು ಶೇರ್ ಮಾಡ್ಕೊಳ್ತೀನಿ. ಓಕೆ, ನಾನು ರೆಡಿಯಾಗಿ ಬರ್ತೀನಿ. ಮತ್ತೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ.
ಇವಾಗ ಹಸ್ಬೆಂಡ್ ಬಂದರು. ಬಂದು ಅವರು ಕೂಡ ಫ್ರೆಶ್ ಆಗಿ ಅವರು ಕೂಡ ರೆಡಿ ಆದರು. ಲಗೇಜ್ ಕೂಡ ರೆಡಿ ಮಾಡಿಕೊಂಡು ಹೊರಗೆ ಇಟ್ಕೊಂಡಿದ್ದೀವಿ. ಡೋರೆಲ್ಲ ಕ್ಲೋಸ್ ಮಾಡಿದ್ದಾಯಿತು. ನಾನು ಕೂಡ ರೆಡಿಯಾಗಿದ್ದೆ ಅವ್ರು ಬರೋ ಅಷ್ಟರಲ್ಲಿ. ಇವಾಗ ಹೊರಟ್ವಿ. ಟೈಮ್ ಆಗಿದೆ, ಒಂದು 4:30 ಆಗ್ತಾ ಬಂದಿತ್ತು ಟೈಮ್. 4:30 5 ಗಂಟೆ ಆಗ್ತಾ ಬಂದಿತ್ತು ಟೈಮು. ಹೊರಟ್ವಿ ಇವಾಗ. ಮನೆ ಹತ್ರನೇ ಆಟೋ ಸಿಕ್ತು. ಆಟೋಗೆ ಹತ್ಕೊಂಡು ಬಸ್ ಸ್ಟ್ಯಾಂಡ್ವರೆಗೂ ಹೋದ್ವಿ. ಆ ಜನ ನೋಡಿ ಎಷ್ಟು ಜನ ಇದ್ದಾರೆ. ನಮ್ಮ ಕರ್ನಾಟಕದ ಯಾವ ಬಸ್ ಸ್ಟ್ಯಾಂಡಿಗೆ ಹೋದ್ರೂ 24/7 ಇಷ್ಟೇ ಜನ ಇರ್ತಾರೆ. ನಮಗೆ ಒಂದು ಬಸ್ ಮಿಸ್ ಆಗಿಬಿಡ್ತು. ಇವಾಗ ರಾಣೆಬೆನ್ನೂರು ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಹಿಂಗೆ 7:45 ಆಗಿತ್ತು ನಾವು ಬಂದಾಗ. ಇನ್ನೂ ಟ್ರೈನ್ ಬಂದಿರಲಿಲ್ಲ. ಒಂದು 10 ನಿಮಿಷ ವೆಯ್ಟ್ ಮಾಡಿದ್ವಿ. ಹಾಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅಷ್ಟರಲ್ಲಿ ಟ್ರೈನ್ ಕೂಡ ಬಂತು. ನಾವು ಬುಕ್ ಮಾಡಿದ ಬೋಗಿ ನಮ್ಮ ಹತ್ರನೇ ಕರೆಕ್ಟಾಗಿ ಬಂದು ನಿಲ್ತು. ಎಲ್ಲಿ ಆ ಕಡೆ ಈ ಕಡೆ ಹೋಗೋದು ತಪ್ಪಿತು ಅಂದ್ಕೊಂಡು ಲಗೇಜ್ ಎತ್ಕೊಂಡು ಇಲ್ಲೇ ಇದ್ದಿತ್ತು, ಇಲ್ಲೇ ಹತ್ರನೇ ನಮ್ಮ ಹತ್ರನೇ ನಿಲ್ತಲ್ಲ ಅಂತ ಹೇಳಿ ಖುಷಿ ಆಯಿತು. ಹಾಗೆ ನಾವು ಹತ್ಕೊಂಡ್ವಿ. ಅಲ್ಲಿ ತುಂಬ ಹೊತ್ತು ನಿಲ್ಲಿಸಲಿಲ್ಲ, ಒಂದು 5 ನಿಮಿಷ ಅಷ್ಟೇ ಇದ್ದಿದ್ದು, ಹಾಗಾಗಿ ಹತ್ಕೊಂಡ್ವಿ. ಮತ್ತು ನನಗೆ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಇದು ಬೆಳಗ್ಗೆ 5:22ಕ್ಕೆ ಗೋವಾನ ರೀಚ್ ಆಗಿದ್ವಿ. ಬೆಳಗ್ಗೆ ನೋಡ್ಬೋದು ಎಷ್ಟು ಜನ ಹೋಗ್ತಾ ಇದ್ದಾರೆ. ಬೆಳಗ್ಗೆ 5:22 ಆಗಿತ್ತು ಟ್ರೈನ್ ಬಂದಾಗ. ನಾವು ಅಲ್ಲಿ ಸ್ವಲ್ಪ ಇಳಿದು ಅಲ್ಲೇ ಸ್ವಲ್ಪ ಫ್ರೆಶ್ ಆಗಿ ನಾವು ಕೂಡ ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ನಮಗೆ ಪಣಜಿಗೆ ಡೈರೆಕ್ಟ್ ಬಸ್ ಇತ್ತು. ಬಸ್ಸಲ್ಲಿ ಹತ್ಕೊಂಡು ಪಣಜಿಗೆ ಬಂದ್ವಿ. ಅಲ್ಲಿಂದ ಮತ್ತೆ ಇನ್ನೊಂದು ಬಸ್ಸನ್ನ ಕಲಂಗೂಟ್ಗೆ ನಾವು ಹತ್ತಬೇಕಿತ್ತು. ಪಣಜಿಯಿಂದ ಕಲಂಗೂಟ್ಗೆ ಅದು ಕೂಡ ಬಸ್ ಸಿಕ್ತು ನಮಗೆ. 8:30 8 ಗಂಟೆ ಅನ್ನೋದರಲ್ಲಿ ನಾವು calangute beach ಹತ್ರ ಇದ್ವಿ. ಅಲ್ಲಿಗೆ ಹೋಗಿ ಇವಾಗ ಹೋಗ್ತಾ ಇದ್ವಿ. ಸೂರ್ಯ ಇವಾಗ ತಾನೇ ಅವನು ನಿದ್ದೆಯಿಂದ ಎದ್ದೇಳ್ತಾ ಇದ್ದಾನೆ. ನಮಗೂ ಕೂಡ ಟ್ರೈನಲ್ಲಿ ಅಷ್ಟು ಚೆನ್ನಾಗಿ ನಿದ್ದೆ ಆಗಿರಲಿಲ್ಲ. ಯಾಕಂದರೆ ಅಲ್ಲಿ ಜನ ಸುಮ್ಮನೆ ಮಲ್ಕೊಳ್ಳಲ್ಲ, ಸುಮ್ಮನೆ ಇನ್ನು ಹುಡುಗರೆಲ್ಲ ಇರ್ತಾರಲ್ಲ, ಅವ್ರು ಏನು ಸುಮ್ಮನೆ ಹರಟೆ ಹೊಡಿತಾ ಇರ್ತಾರೆ, ಅಷ್ಟು ಚೆನ್ನಾಗಿ ನಿದ್ದೆ ಕೂಡ ಆಗಿರಲಿಲ್ಲ. ಇವಾಗ ನೋಡಿ ಹೋಗ್ತಾ ಇದ್ದೀವಿ. ನೇಚರ್ ನೋಡೋದಕ್ಕೆ ತುಂಬ ಚೆಂದ ಅನ್ನಿಸ್ತಾ ಇತ್ತು. ನನಗೂ ತುಂಬಾ ಖುಷಿ ಆಯಿತು ಎಲ್ಲ ನೋಡಿ. ಇವಾಗ ಬಂದು ರೂಮಿಗೆ ಬಂದ್ವಿ. ಆ ರೂಮಿಗೆ ಬಂದು ಫ್ರೆಶ್ ಎಲ್ಲ ಆಗಿ ರೆಡಿ ಕೂಡ ಆದೆ ನಾನು. ಹಾಗೆ ಒಂದು ರೂಮ್ ಟೂರ್ನ ಮಾಡಿಬಿಡೋಣ ಅಂತ ಹೇಳಿ ಇವಾಗ ರೂಮ್ ಟೂರ್ ಕೂಡ ಮಾಡ್ತಾಯಿದ್ದೀನಿ. ಇದು ನಾವು ತೊಗೊಂಡಿರೋ ರೂಮು. ಕಲಂಗೂಟ್ ಬೀಚಿಂದ ಒಂದು 500 ಮೀಟ್ರ್ ಒಳಗೇ ಇದೆ ಇದು ರೂಮು. ರೂಮ್ ಕೂಡ ತುಂಬ ಚೆನ್ನಾಗಿತ್ತು. ನಾವು ಕೊಡೋ ಅಮೌಂಟ್ಗೆ ತುಂಬಾ ವರ್ತ್ ಅನ್ನಿಸ್ತು, ತುಂಬ ಚೆನ್ನಾಗಿತ್ತು. ಒಂದು ಬೆಡ್ ಇತ್ತು, ಕಾಟ್ ಇತ್ತು, ತುಂಬ ಚೆನ್ನಾಗಿರೋ ಬೆಡ್ ಕೂಡ ಹಾಕಿದ್ರು. ಅದ್ರ ಮೇಲೆ ಹಿಂದೆಯೇ ಒಂದು ವಿಂಡೋ ಇತ್ತು, ಒಂದು AC ಕೂಡ ಇಟ್ಟಿದ್ದರು. ಆಮೇಲೆ ಇಲ್ಲಿ ಕೆಳಗಡೆನೆ ನಮ್ಮ ಶೂ ಚಪ್ಪಲಿ ಎಲ್ಲ ಇಲ್ಲೇ ಬಿಟ್ಟಿದ್ವಿ. ರೂಮ್ ತುಂಬ ಕ್ಲೀನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ಡಸ್ಟ್ಬಿನ್ ಇಟ್ಟಿದ್ದಾರೆ, ಒಂದು ಚೇರು, ಒಂದು ಟೇಬಲ್ಲು, ಹಾಗೆ 2 ಸೋಫಾ ಕೂಡ ಹಾಕಿದ್ದಾರೆ. ಒಂದು ನೀರಿನ ಕೇಸ್ ಕೊಟ್ಬಿಟ್ಟಿದ್ರು. ಯಾಕಂದರೆ ಹೊರಗಡೆ ತೊಗೋಬೇಕು ಅಂತಂದರೆ ಅಲ್ಲಿ ಎಷ್ಟು ಕಾಸ್ಟ್ಲಿ ಅಂತ ಅಲ್ಲಿ ಹೋಗಿರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರತ್ತೆ. TV ಕೂಡ ಇದೆ, ವಾಶ್ರೂಮ್ ಇದೆ. ನಮ್ಮ ಮನೆಯವರು ಸ್ನಾನ ಮಾಡ್ತಾ ಇದ್ದಾರೆ. TV ಕೂಡ ಕೊಟ್ಟಿದ್ದಾರೆ. ಈ ಕಡೆ ಬಾಲ್ಕನಿನೂ ಕೂಡ ಇದೆ. ಇಲ್ಲಿ ಕೂಡ ಫುಲ್ ಗ್ರೀನರಿ ಎಲ್ಲ ಇದೆ, ಚೆನ್ನಾಗಿ ಅನ್ನಿಸ್ತು. ನಾವು ಬಾಲ್ಕನಿಲಿ ಟೈಮ್ ಸ್ಪೆಂಡ್ ಮಾಡಿಲ್ಲ, ಒಟ್ಟು ಇತ್ತು. ನಾ ಯಾಕಂದರೆ ಬೀಚಲ್ಲಿ ಏನಾರು ಆಟ ಆಡಿ ಬಂದು ಏನಾರು ಬಟ್ಟೆ ಎಲ್ಲ ಸ್ವಲ್ಪ ಅಲ್ಲಿ ಹಾಕೋದಕ್ಕೆಲ್ಲ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತು ನನಗೆ. ಇದು ಈ ರೀತಿ ಇತ್ತು ನಾವು ತೊಗೊಂಡಿರೋ ರೂಮ್ ಟೂರು. ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ರೆಡಿ ಆಯ್ತಲ್ಲ, ಇವಾಗ ಬೀಚ್ ಕಡೆ ಹೊರಟ್ವಿ. ಆ ತಿಂಡಿನೆಲ್ಲ ತಿಂದ್ಕೊಂಡು ನಾನು ಬೀಚ್ ಕಡೆ ಹೊರಟ್ವಿ. ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳಿ ಬೀಚ್ ಕಡೆ ಬಂದಿದ್ದೀವಿ. ಜನ ಇದ್ದರು, ನಾವು ಥರ್ಸ್ಡೇ ಬಂದಿದ್ದು, ಜನ ಇದ್ದರು, ಅದರಲ್ಲಿ ಸ್ವಲ್ಪ ಕಡಿಮೆ. ವೀಕೆಂಡಲ್ಲಾದರೆ ಫುಲ್ಲು ಜನ ಇರ್ತಾರೆ, ಇವಾಗ ಸ್ವಲ್ಪ ಕಡಿಮೆನೇ ಇದ್ದರು. ಬಿಸಿಲು ತುಂಬ ಬಿಸಿಲಿತ್ತು. ಎಷ್ಟು ಬಿಸಿಲು ಅಂದರೆ ಆ ಮರಳ ಮೇಲೆ ಚಪ್ಪಲಿ ಹಾಕ್ಕೊಂಡು ಕೂಡ ನಡೆಯೋದಕ್ಕಾಗ್ತಿರ್ಲಿಲ್ಲ, ಅಷ್ಟು ಬಿಸಿಲು ಅನ್ನಿಸ್ತಾ ಇತ್ತು. ಆಮೇಲೆ ತುಂಬ ಅಲ್ಲಿ ಓಡಾಡೋದಕ್ಕಾಗಲಿಲ್ಲ ನನಗೆ ಅಲ್ಲಿ. ಹಾಗಾಗಿ ಸ್ವಲ್ಪ ಹೊತ್ತು ಹಾಗೆ ಬೀಚ್ ನೀರ ಹತ್ರ ಹೋಗಿ ಒಂದೆರಡು ಫೋಟೋನೆಲ್ಲ ತೆಕ್ಕೊಂಡು ಹಾಗೆ ನಾನು ಫುಲ್ಲೆಲ್ಲ ನೋಡಿಕೊಂಡು ಸ್ವಲ್ಪ ವೀಡಿಯೋನೆಲ್ಲ ಮಾಡಿಕೊಂಡು ಹಾಗೆ ರೂಮ್ ಕಡೆ ಬಂದ್ವಿ ನಾವು. ತುಂಬ ಸೆಕೆ ಅನ್ನಿಸ್ತಾ ಇತ್ತು, ತುಂಬ ಬಿಸಿಲಿತ್ತಲ್ಲ, ಹಾಗಾಗಿ ಒಂದು ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿ ಇವಾಗ ಬಂದಿದ್ದೀವಿ. ತುಂಬ ಕೋಲ್ಡ್ ಇತ್ತು ಅಪ್ಪ, ನನಗಂತೂ ಮೈಯೆಲ್ಲ ಜುಮ್ ಅಂದ್ಬಿಡ್ತು, ಅಷ್ಟು ಕೋಲ್ಡ್ ಅನ್ನಿಸ್ತಾ ಇತ್ತು ನನಗೆ. ಅಂದರೆ ಐಸ್ ಕ್ರೀಮ್ ತುಂಬ ಚೆನ್ನಾಗಿತ್ತು. ಇವಾಗ ಸಂಜೆ ನಿದ್ದೆ ಇಲ್ಲದೆ ಇರೋದಕ್ಕೆ ಮುಖ ಒಂಥರ ಬಾಡ್ಕೊಂಡಂಗೆ ಕಾಣ್ತಾ ಇದೆ. ಇವಾಗ ಸಂಜೆ ಮತ್ತೆ ರೆಡಿಯಾಗಿ ಬೀಚ್ ಕಡೆ ಹೊರಟಿದ್ವಿ. ಹಾಗೆ ಒಂದು ಟೀನ ಕುಡಿದು ಹೋಗೋಣ ಅಂತ ಹೇಳಿ ಹೋಟೆಲ್ಗೆ ಬಂದಿದ್ವಿ. ಟೀನ ಕುಡಿದು ಹಾಗೆ ಹೋಗೋಣ ಅಂತ ಹೇಳಿ ಇವಾಗ ಟೀನ ತೊಗೊಂಡಿದ್ದೀವಿ. ಹಾಗೆ ಇಬ್ಬರು ಮಾತಾಡ್ಕೊಳ್ತಾ ಟೀ ಕುಡಿತಾ ಇದ್ವಿ.
ಅಲ್ಲೆಲ್ಲ ಚೆನ್ನಾಗಿರೋ ಕಾಣುತ್ತೆ.
ಟೀ ಕುಡಿದಿದ್ದೆಲ್ಲ ಆಯಿತು, ಇವಾಗ ಬೀಚ್ ಕಡೆ ಹೊರಟಿದ್ದೀವಿ.
ಬೇರೆ ಕಡೆ ಎಲ್ಲಿ ಸಿಗ್ತಾವ?
ಇಲ್ಲಿ ಡೇ ಟೈಮ್ಗಿಂತ ನೈಟ್ ಟೈಮು ತುಂಬ ಜನ ಓಡಾಡ್ತಾರೆ. ಅದು ಗೋವಾಗೆ ಬಂದಿರೋರಿಗೆ ಗೊತ್ತಿರತ್ತೆ, ಬರದೇ ಇರೋರಿಗೆ ಹೇಳ್ತಾ ಇದ್ದೀನಿ. ಎಷ್ಟು ಜನ ಓಡಾಡ್ತಿರ್ತಾರೆ ಅಂದರೆ ಬೆಳಗಿನ ಜಾವ ಆದರೂ ಕೂಡ ಸುಮ್ಮನೆ ಓಡಾಡ್ತಾನೆ ಇರ್ತಾರೆ. ನನಗಂತೂ ನಿಜವಾಗ್ಲೂ ಆಗಲ್ಲ, ನನಗೆ ಫಸ್ಟು ನಿದ್ದೆ ಆಗಬೇಕು. ನಿದ್ದೆ ಇಲ್ಲ ಅಂದರೆ ನನಗೆ ಏನು ಮಾಡೋದಕ್ಕೂ ಮನಸ್ಸಿರಲ್ಲ. ನಂಗೆ ಫಸ್ಟು ನಿದ್ದೆ 10 ಗಂಟೆ 11 ಗಂಟೆ ಆಯಿತು ಅಂದರೆ ನನಗೆ ನಿದ್ದೆ ಬಂದುಬಿಡುತ್ತೆ, ನಾನು ಮಲ್ಕೊಂಬಿಡ್ಬೇಕು. ಅಂದ್ರೂ ಒಂದು 12 ಗಂಟೆವರೆಗೂ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು ಬೀಚ್ ಹತ್ರ.
ಈ ಲೈಟಿಂಗ್ಸು ಎಲ್ಲನೂ ನೋಡಿ ಒಂದು ಕ್ಷಣ ನನಗೆ ಸ್ವರ್ಗನೇ ಭೂಮಿ ಮೇಲೆ ಬಂದುಬಿಟ್ಟಿದೆ ಅಂತ ಅನ್ನಿಸ್ಬಿಡ್ತು. ಅಷ್ಟು ಚೆನ್ನಾಗಿ ಲೈಟಿಂಗ್ಸು, ಆ ಮ್ಯೂಸಿಕ್ಕು ಎಲ್ಲ ಕೇಳೋದಕ್ಕೆ ಮನಸ್ಸಿಗೆ ಎಷ್ಟು ಚೆಂದ ಅನ್ನಿಸ್ತಾ ಇತ್ತು. ಏನೋ ಒಂಥರ ಹೊಸ ಪ್ರಪಂಚಕ್ಕೆ ಬಂದಿದ್ದೀವೇನೋ ಅನ್ನೋ ಫೀಲ್ ಕೊಡ್ತಾ ಇತ್ತು. ನಿಜವಾಗ್ಲೂ ನಮಗೆ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಅಂದರೆ ನಾವು ನಿಜವಾಗ್ಲೂ ಗೋವಾಕ್ಕೆ ಹೋಗ್ಬೋದು ಅಂತ ನಾನು ಹೇಳ್ತೀನಿ. ನೋಡಿ ಎಷ್ಟು ಚಂದ ಲೈಟಿಂಗ್ಸ್ ಅಂತೀರ, ಫೋಟೋ ತೆಕ್ಕೊಳ್ಳೋದಕ್ಕೆಲ್ಲ ಅದು ಎಷ್ಟು ಚಂದ ಮಾಡಿದ್ರು. ನಾವಂತೂ ಸಿಕ್ಕಾಪಟ್ಟೆ ಫೋಟೋನ ತೆಕ್ಕೊಂಡ್ವಿ. ತುಂಬಾ ಎಂಜಾಯ್ ಮಾಡಿದೆ ನಾನು. ಸಖತ್ ಖುಷಿ ಆಯಿತು ನನಗೆ ಗೋವಾಗೆ ಹೋಗಿ ಬಂದಿದ್ದು.
ಓಕೆ, ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರ.